Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಶೇರ್ ಮಾಡಿಕೊಳ್ಳುತ್ತಿರುವ ವಿಷಯ, ಇಲ್ಲಿ 2025ನೇ ಸಾಲಿನ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇವರು ಮೂರನೇ ಸುತ್ತಿನ ಸೀಟು ಹಂಚಿಕೆ ಲಿಸ್ಟನ್ನು ಪ್ರಕಟಗೊಳಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅಡ್ಮಿಷನ್ ಮಾಡಲಿಕ್ಕೆ ಕಾಲಾವಕಾಶವನ್ನು ನೀಡಿರುತ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕಡೆಯ ದಿನಾಂಕವಾಗಿರುತ್ತದೆ. ಹೌದು, ಇಲ್ಲಿ 2025-26ನೇ ಸಾಲಿನ ಈ ಮೂರನೇ ಸುತ್ತಿನ ಸೀಟು ಹಂಚಿಕೆಯು ಇದು ವಿಶೇಷ ವರ್ಗದ ವಿದ್ಯಾರ್ಥಿಗಳಿಗೆ ಮಾತ್ರ ಅಂತ ಹೇಳಿ ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇವರು ತಿಳಿಸಿರುತ್ತಾರೆ. ಹಾಗಾದರೆ ಇಲ್ಲಿ ವಿಶೇಷ ವರ್ಗದ ವಿದ್ಯಾರ್ಥಿಗಳು ಯಾರು ಅಂತ ಹೇಳಿ ನಾನು ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ನಾನು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೇನೆ, ತಾವು ಕೂಡ ವೀಕ್ಷಿಸಬಹುದು. ಇಲ್ಲಿ ವಿಶೇಷ ವರ್ಗದ ವಿದ್ಯಾರ್ಥಿಗಳು ಇಲ್ಲಿ ಏನಿದೆ ಅನ್ನೋದ್ರ ಬಗ್ಗೆ ಅಂದರೆ ಇನ್ಫಾರ್ಮೇಷನ್ ತಮಗೆ ಸ್ವಲ್ಪ ಸಂಪೂರ್ಣ ಮಾಹಿತಿ ಇಲ್ಲದೇ ಇದ್ದರೆ ಈ ವಿಡಿಯೋವನ್ನು ನೋಡಿ. ವಿಶೇಷ ವರ್ಗದ ವಿದ್ಯಾರ್ಥಿಗಳಿಗೆ ಇಲ್ಲಿ ಕರ್ನಾಟಕ ರಾಜ್ಯದ ಇಲ್ಲಿ 41,500 ಸೀಟುಗಳಲ್ಲಿ ಇಲ್ಲಿ 50% ಅಂದರೆ ಅರ್ಧದಷ್ಟು ಸೀಟುಗಳನ್ನು ವಿಶೇಷ ವರ್ಗದ ವಿದ್ಯಾರ್ಥಿಗಳಿಗೆ ಇಲ್ಲಿ ಪರೀಕ್ಷೆ ಇಲ್ಲದೆ ಡೈರೆಕ್ಟ್ ಅಡ್ಮಿಷನ್ಗೆ ಸರ್ಕಾರ ಅವಕಾಶವನ್ನು ಕಲ್ಪಿಸಿತ್ತು. ಇನ್ನು ಉಳಿದ ಸೀಟುಗಳಲ್ಲಿ ಅಲ್ಲಿಯೂ ಕೂಡ ಇಲ್ಲಿ ಆ ವಿಶೇಷ ವರ್ಗದ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಬರೆದವರಿಗೂ ಕೂಡ ಇಲ್ಲಿ ಮೀಸಲಾತಿ ಇರುತ್ತದೆ. ಅದರ ಆಧಾರದ ಮೇಲೆ ಇಲ್ಲಿ ಮೂರನೇ ಸುತ್ತಿನ ಸೀಟು ಹಂಚಿಕೆಯನ್ನು ಪ್ರಕಟ ಮಾಡಿರುತ್ತಾರೆ. ಇನ್ನು ಮೂರನೇ ಸುತ್ತಿನ ಸೀಟು ಹಂಚಿಕೆ ಇವತ್ತು ಕಡೆ ದಿನಾಂಕ ಆಗಿರುವುದರಿಂದ ಅಡ್ಮಿಷನ್ ಮಾಡಲಿಕ್ಕೆ ತಾವೆಲ್ಲರೂ ಹೋಗಿ ಅದಕ್ಕೆ ಸಂಬಂಧಪಟ್ಟಂಥ ಸೂಕ್ತ ದಾಖಲೆಗಳನ್ನು ತೆಗೆದುಕೊಂಡು ಹೋಗಿ ಅಡ್ಮಿಷನ್ನ ಮಾಡಬೇಕು. ಇಲ್ಲದೇ ಇದ್ದಲ್ಲಿ ತಮ್ಮ ಅಡ್ಮಿಷನ್ ಕ್ಯಾನ್ಸಲ್ ಆಗುತ್ತೆ. ಯಾಕೆಂದರೆ ಇಲ್ಲಿ ವಿವಿಧ ವಸತಿ ಶಾಲೆಗಳವರು ನೀವು ಅಡ್ಮಿಷನ್ ಮಾಡದೇ ಇದ್ದಲ್ಲಿ ತಮ್ಮ ಮಾಹಿತಿಯನ್ನು ಇಲ್ಲಿ ಆನ್ಲೈನಲ್ಲಿ ಅಪ್ಡೇಟ್ ಮಾಡ್ತಾರೆ. ಅಡ್ಮಿಷನನ್ನು ಅವರು ನಿರಾಕರಿಸಿರುತ್ತಾರೆ, ತಿರಸ್ಕರಿಸಿರುತ್ತಾರೆ ಅಂತ ಹೇಳಿ ಅವರು ಆನ್ಲೈನಲ್ಲಿ ಅಪ್ಡೇಟ್ ಆದ ಕೂಡಲೇ ತಕ್ಷಣವೇ ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇವರು ಎಷ್ಟು ಖಾಲಿ ಸೀಟುಗಳು ಲಭ್ಯವಿವೆ ಅನ್ನೋದರ ಆಧಾರದ ಮೇಲೆ ವಿವಿಧ ಇಲ್ಲಿ ಮೀಸಲಾತಿ ಹಾಗೂ ಶಾಲಾವಾರು ಆದ್ಯತೆ ಹಾಗೂ ಮೆರಿಟ್ ಆಧಾರದ ಮೇಲೆ ಮತ್ತೊಂದು ಸುತ್ತಿನ ಸೀಟು ಹಂಚಿಕೆಯು ಅಂದರೆ ನಾಲ್ಕನೇ ಸುತ್ತಿನ ಸೀಟು ಹಂಚಿಕೆಯಲ್ಲಿ ಲಿಸ್ಟ್ ಪ್ರಕಟವಾಗುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ಇಲ್ಲಿ ಅಡ್ಮಿಷನ್ ಮಾಡಿ ಅಂದರೆ ಇಲ್ಲಿ ಇನ್ನೊಂದು ವಿಷಯ ತಮ್ಮೊಂದಿಗೆ ಹೇಳಬೇಕು ಏನಂದರೆ, ಇಲ್ಲಿ 75%ರಷ್ಟು ಸ್ಥಳೀಯ ವಿದ್ಯಾರ್ಥಿಗಳಿಗೆ ಮೀಸಲಿರ್ತವೆ ಮತ್ತು 25%ರಷ್ಟು ಔಟ್ ಆಫ್ ತಾಲೂಕಿನವರಿಗಿರುತ್ತೆ. ಹಾಗಾಗಿ ಇಲ್ಲಿ ಔಟ್ ಆಫ್ ತಾಲೂಕಿಗೆ ಆದವರು ಇಲ್ಲಿ ಸ್ವಂತ ತಾಲೂಕಿನಲ್ಲಿ ಆಯ್ಕೆ ಆಗಿಲ್ಲ ಅಂತ ಹೇಳಿ ಔಟ್ ಆಫ್ ತಾಲೂಕಿಗೆ ಆದವರು ಇಲ್ಲಿ ಸೀಟನ್ನು ನಿರಾಕರಿಸಿರುವಂತಹ ಉದಾಹರಣೆಗಳು ಇವೆ. ಆಗ ಮತ್ತೆ ಮತ್ತೊಂದು ಸುತ್ತಿನ ಸೀಟು ಹಂಚಿಕೆ ನಡೆಯುತ್ತದೆ. ಅಲ್ಲಿ ಔಟ್ ಆಫ್ ತಾಲೂಕಿಗೆ 25%ರಷ್ಟು ಮೀಸಲಾತಿಯನ್ನು ನೀಡ್ತಾರೆ ಸ್ವಂತ ತಾಲೂಕಿನ ವಿದ್ಯಾರ್ಥಿಗಳಿಗೆ. ಮತ್ತು ಸ್ವಂತ ತಾಲೂಕಿನಲ್ಲಿಯೂ ಕೂಡ ಇಲ್ಲಿ ಯಾರಾದರೂ ಅಡ್ಮಿಷನ್ಗೆ ಮಾಡದೇ ಇದ್ದಲ್ಲಿ, ಇವತ್ತು ಕಡೆಯ ದಿನಾಂಕ ಆಗಿರುವುದರಿಂದ ಅಡ್ಮಿಷನ್ ಮಾಡದೇ ಇದ್ದಲ್ಲಿ ಮತ್ತೊಂದು ಸುತ್ತಿನ ಸೀಟು ಹಂಚಿಕೆ ಲಿಸ್ಟು ಪ್ರಕಟವಾಗುತ್ತದೆ. ಅಲ್ಲಿ ಆ ಲಿಸ್ಟ್ನಲ್ಲಿ ಮತ್ತೆ ಇಲ್ಲಿ ವಿವಿಧ ಮೀಸಲಾತಿಗಳನ್ನು ಆಧಾರದ ಮೇಲೆಯೂ ಸೆಲೆಕ್ಟ್ ಮಾಡ್ತಾರೆ. ಅದರೊಂದಿಗೆ ಇಲ್ಲಿ ವಿಶೇಷ ವರ್ಗದ ಅಷ್ಟೇ ಅಲ್ಲ, ಇಲ್ಲಿ ಬೇರೆ ವರ್ಗದಲ್ಲಿ ಇನ್ನೂ ಮೂರನೇ ಸುತ್ತಿನ ಸೀಟು ಹಂಚಿಕೆಗಿಂತ ಪೂರ್ವದಲ್ಲಿ ಎರಡನೇ ಸುತ್ತಿನ ಸೀಟು ಹಂಚಿಕೆ ಬಿಡುಗಡೆಯಾಗಿತ್ತು. ಅಲ್ಲಿ ಅಡ್ಮಿಷನ್ ಯಾರು ಮಾಡಿರೋದಿಲ್ಲ, ಆ ಅಡ್ಮಿಷನ್ ಅಲ್ಲಿ ಆಗದೇ ಇರುವಂತಹ ವಿದ್ಯಾರ್ಥಿಗಳ ಲಿಸ್ಟನ್ನು ತೆಗೆದುಕೊಂಡು, ಮೂರನೇ ಸುತ್ತಿನಲ್ಲಿ ಇಲ್ಲಿ ಯಾರು ಅಡ್ಮಿಷನ್ ಮಾಡಿಲ್ಲ ಅವರ ಲಿಸ್ಟನ್ನು ತೆಗೆದುಕೊಂಡು ಮತ್ತೆ ಪರೀಕ್ಷಾ ಪ್ರಾಧಿಕಾರವರು ನಾಲ್ಕನೇ ಸುತ್ತಿನ ಸೀಟು ಹಂಚಿಕೆಯು ಕೂಡ ಬಿಡುಗಡೆ ಆದರೂ ಅಚ್ಚರಿಲ್ಲ. ಯಾಕೆಂದರೆ ಇಲ್ಲಿ ಇದು ರೂಲ್ಸ್ಗಳು ಮತ್ತು ನಿಯಮಗಳು ಆಗಿವೆ. ಇಲ್ಲಿ ಎಲ್ಲ ಸೀಟುಗಳು ಭರ್ತಿಯಾಗುವವರೆಗೂ ಇಲ್ಲಿ ಕೌನ್ಸಿಲಿಂಗ್ ನಡೆಯುತ್ತದೆ. ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವರೇ ಹೇಳಿರುತ್ತಾರೆ, ಅರ್ಜಿ ಕರೆಯುವಂಥ ಸಂದರ್ಭದಲ್ಲಿ ಎಷ್ಟು ಹಂತದ ಇಲ್ಲಿ ಕೌನ್ಸಿಲಿಂಗ್ ಅವಶ್ಯಕತೆ ಇದೆಯೋ ಅಷ್ಟರವರೆಗೂ ಕೂಡ ನಾವಿಲ್ಲಿ ಅಷ್ಟು ಸುತ್ತುಗಳ ಸೀಟು ಹಂಚಿಕೆಯನ್ನು, ಕೌನ್ಸಿಲಿಂಗನ್ನು ನಾವು ಮಾಡುತ್ತೇವೆ ಅಂತ ಅವರು ತಿಳಿಸಿರುತ್ತಾರೆ. ಹಾಗಾಗಿ ಇಲ್ಲಿ ಯಾರು ಇಲ್ಲಿ 1-2 ಮಾರ್ಕ್ಸ್ಗಳ ಅಂತರದಲ್ಲಿ ಯಾರು ಸೆಲೆಕ್ಟ್ ಆಗಿರೋದಿಲ್ಲ, ತಾವು ಕೂಡ ಇಲ್ಲಿ ಮತ್ತೆ ಅವಕಾಶಗಳಿವೆ. ಮುಂದಿನ ಇನ್ನೊಂದು ಸುತ್ತಿನ ಸೀಟು ಹಂಚಿಕೆ ಪ್ರಕಟವಾದಲ್ಲಿ ತಮಗೆ ಅವಕಾಶಗಳು ಸಿಗಬಹುದಾಗುತ್ತದೆ. ಆದ್ದರಿಂದ ತಾವು ಕೂಡ ವೇಟ್ ಮಾಡಿ. ಮತ್ತು ಇನ್ನೊಂದು ವಿಷಯವನ್ನು ತಮ್ಮೊಂದಿಗೆ ನಾನು ಹಂಚ್ಕೋಬೇಕು ಅಂತೇಳಿ ಹೇಳ್ತಾ ಇದ್ದೀನಿ. ಬಹಳಷ್ಟು ಇಲ್ಲಿ ಪೋಷಕರಾಗಿರ್ಬೋದು ಮತ್ತು ನಮ್ಮ ಚಾನಲ್ ನೋಡ್ತಿರುವಂತಹವರು ಕೂಡ ನನಗೆ ಕಮೆಂಟ್ಗಳ ಮೂಲಕ ತಿಳಿಸಿರ್ತೀರಿ, ಇನ್ನು ಇಲ್ಲಿ ಜಾಸ್ತಿ ಅಂಕಗಳು ಪಡೆದುಕೊಂಡ್ರು ನಾವು ಸೆಲೆಕ್ಟ್ ಆಗಿರುವುದಿಲ್ಲ, ಹೇಗೆ ಏನು ಮಾಡೋದು ಅಂಥೇಳಿ. ಒಂದು ವೇಳೆ ನಾಲ್ಕನೇ ಸುತ್ತಿನ ಸೀಟು ಹಂಚಿಕೆ ಬಿಡುಗಡೆ ಆಗಿ ಅಲ್ಲಿಯೂ ಕೂಡ ಸೆಲೆಕ್ಟ್ ಆಗದೇ ಇದ್ದರೆ ಏನು ಮಾಡುವುದು ಅಂತೇಳಿ ನಮಗೆ ಇಲ್ಲಿ ಕಮೆಂಟ್ ಮಾಡಿರ್ತೀರಿ. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಡೀಪಾಗಿ ವಿವರಣೆಯನ್ನು ತಮ್ಮೊಂದಿಗೆ ಹಂಚ್ಕೊಳ್ತೀನಿ, ಏನು ಮಾಡ್ಬೋದು, ಮುಂದಿನ ಸ್ಟೆಪ್ ಏನು ಅಂತ ಹೇಳಿ. ಅದು ತಮಗೆ ಬಹಳ ಇಂಪಾರ್ಟೆಂಟ್ ಆಗಿರುತ್ತದೆ. ಆ ಮಾಹಿತಿಯನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಆದ್ದರಿಂದ ಇಲ್ಲಿ ಇವತ್ತಿನವರೆಗೂ ಅಡ್ಮಿಷನ್ ಯಾರು ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ, ಇಲ್ಲದೇ ಇದ್ದಲ್ಲಿ ನೆಕ್ಸ್ಟು ಮತ್ತೊಂದು ಸುತ್ತಿನ ಸೀಟು ಹಂಚಿಕೆಯು ಇಲ್ಲಿ ಬಿಡುಗಡೆ ಆಗಬಹುದಾಗಿರುತ್ತದೆ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.